ಹಾಯ್ ಸ್ನೇಹಿತರೆ, Revathi Kannada vlogs ಚಾನಲಿಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಧನುರ್ಮಾಸದ ಎರಡನೇ ದಿನದ ಪೂಜೆ, ಮಂಗಳವಾರ ಪೂಜೆನ ತೋರಿಸ್ತಾ ಇದ್ದೀನಿ. ನಾನು ಧನುರ್ಮಾಸನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ, ಮಾಡೋದ್ರಿಂದ ನನಗೆ ಏನೆಲ್ಲ ಒಳ್ಳೆಯದಾಗಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವೇನಾದರೂ ಧನುರ್ಮಾಸ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದೇವಸ್ಥಾನಗಳು ಹತ್ತಿರ ಇಲ್ಲ ಅಂದರೆ ಮನೆ ಮನೆಯಲ್ಲಿ ಮಾಡ್ಕೊಬೋದು. ಮನೇಲಿ ಪೂಜೆ ಸಿಂಪಲ್ಲಾಗಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ನಾವು ಸಹ ಅಷ್ಟೇ, ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಮನೆ ಮತ್ತು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನಮ್ಮನೆ ಹತ್ತಿರ ಇರೋ ಆಂಜನೇಯ ಟೆಂಪಲ್ಲಿಗೆ ಹಾಗೂ ಮಾರಿಕಾಂಬ ಟೆಂಪಲಿಗೆ ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹಿತ ಹೋಗಿ ಬರ್ತೀವಿ. ನಾವು ತುಂಬ ವರ್ಷದಿಂದ, ಹೆಚ್ಚು ಕಡಿಮೆ ಹದಿನೈದು ಹದಿನಾರು ವರ್ಷನೇ ಆಯಿತು ಧನುರ್ಮಾಸ ಮಾಡೋಕ್ಕೆ ಶುರು ಮಾಡಿ. ಆದರೆ ಈಗ ಒಂದು ನಾಲ್ಕು ವರ್ಷದಿಂದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಭಜನೆ ಟೀಮವರೆಲ್ಲ ಸೇರಿಬಿಟ್ಟು ಒಂದು ದಿನನೂ ತಪ್ಪಿಸದೇ ಇರೋ ಹಾಗೆ ಧನುರ್ಮಾಸ ಪೂಜೆನ ಮಾಡ್ತಾಯಿದ್ದೀವಿ. ನನ್ನ ಜೀವನದಲ್ಲಿ ತುಂಬ ಸಕ್ಸಸ್ ಆಗಿರ್ಬೋದು ಮತ್ತು ಒಳ್ಳೆಯದಾಗಿರ್ಬೋದು ಈ ಧನುರ್ಮಾಸ ಪೂಜೆ ಮಾಡೋದ್ರಿಂದ ಆಗಿದೆ. ನಿಮಗೆ ಧನುರ್ಮಾಸ ಪೂಜೆ ಬಗ್ಗೆ ಪೂರ್ಣ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ವಿಡಿಯೋದಲ್ಲಿ ಧನುರ್ಮಾಸ ಪೂಜೆ ಬಗ್ಗೆ ವಿವರಣೆ ಕೊಡ್ತೀನಿ. ಧನುರ್ಮಾಸ ಪೂಜೆ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಸಾಲಬಾಧೆ ಆಗಿರ್ಬೋದು, ಮನೆಯಲ್ಲಿ ಜಗಳ ಕಿರಿಕಿರಿ ಈ ಈ ಥರ ಏನಾದರೂ ಸಮಸ್ಯೆ ಆಗಿರ್ಬೋದು, ಮತ್ತು ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ವಿದ್ಯಾಭ್ಯಾಸ ಸಮಸ್ಯೆ ಆಗಿರ್ಬೋದು, ಈ ರೀತಿ ಏನೇ ನಿಮ್ಮ ಸಮಸ್ಯೆ ಇದ್ರೂ ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ಐದು ದಿನ, ಒಂಬತ್ತು ದಿನ ಹಾಗೆ ಪೂರ್ತಿ ತಿಂಗಳು ಸಹಿತ ನೀವು ವ್ರತವನ್ನು ಮಾಡ್ಬೋದು. ಈ ವ್ರತವನ್ನು ನೀವು ಒಂದು ವರ್ಷ ಆಚರಣೆ ಮಾಡಿ ನೋಡಿ, ಇದರ ಫಲ ನಿಮಗೆ ಗೊತ್ತಾಗತ್ತೆ. ನಾವು ಸಹಿತ ತುಂಬ ವರ್ಷದಿಂದ ಈ ವ್ರತವನ್ನು ಮಾಡ್ತಾ ಇದ್ದೀವಿ. ಬೆಳಗ್ಗೆ ತಣ್ಣೀರು ಸ್ನಾನ ಏನು ಮಾಡಬೇಕಾಗಿಲ್ಲ, ನೀವು ಬಿಸಿ ನೀರಲ್ಲೇ ಸ್ನಾನ ಮಾಡ್ಬೋದು. ಬಿಸಿ ನೀರಲ್ಲಿ ಅಂದರೆ ಎಲ್ಲರಿಗೂ ತಣ್ಣೀರು ಸ್ನಾನ ಮಾಡಿದ್ರೆ ಆಗಲ್ಲ, ಆರೋಗ್ಯ ಸಮಸ್ಯೆ ಇರೋರಿಗೆ ಸಹಿತ ತಣ್ಣೀರು ಸ್ನಾನ ಮಾಡಿದ್ರೆ ಆಗಲ್ಲ. ಬಿಸಿ ನೀರಲ್ಲಿ ಸ್ನಾನ ಮಾಡಿಬಿಟ್ಟು ಮಡಿ ಬಟ್ಟೆ ಉಟ್ಬಿಟ್ಟು ಪೂಜೆ ಮಾಡಿ ದೇವಸ್ಥಾನಗಳಿಗೆ ಮಡಿಯಿಂದ ಹೋದರೆ ಆಯಿತು. ನಂತರ ನೀವು ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ನೀವು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ತುಂಬ ಒಳ್ಳೆಯದಿದೆ. ನಿಮಗೆ ಗೊತ್ತಾಗತ್ತೆ, ಒಂದು ಒಂಬತ್ತು ದಿವಸ ಪೂಜೆನ ಮಾಡಿ ನಿಮ್ಮಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನೀವೇ ನೋಡ್ತೀರಾ. ನಾವು ಸಹಿತ ಆಂಜನೇಯ ಸ್ವಾಮಿ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮತ್ತು ಮಾರಿಕಾಂಬ ಟೆಂಪಲ್ ನಮ್ಮನೆ ಹತ್ರನೇ ದೇವಸ್ಥಾನಗಳಲ್ಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ನಾವು ಪ್ರತಿದಿನ ತಪ್ಪಿಸದೆ ಹೋಗ್ತೀವಿ. ತುಂಬ ವರ್ಷಗಳಿಂದ ಈ ಪೂಜೆನ ಮಾಡ್ಕೊ ಬಂದಿರೋದ್ರಿಂದ ನಮಗೆ ಈ ಟೈಮಲ್ಲಿ ತುಂಬ. ಸ್ನೇಹಿತರೆ, ನಾನು ಸಹಿತ ಟೈಲರು, ಇಡೀ ದಿನ ಬ್ಯುಸಿ ಇರ್ತೀನಿ, ಅಂದರೆ ಕೆಲಸ ಮಾಡ್ತಾ ಇರ್ತೀನಿ. ಆದರೂ ಸಹಿತ ನನಗೆ ದೇವಸ್ಥಾನ ಪೂಜೆ ಅಂದರೆ ನಾನು ಒಂದು ಸ್ವಲ್ಪ ಆ ಕಡೆನೇ ಮನಸ್ಸು ಜಾಸ್ತಿ ಇರುತ್ತೆ. ಆದರೆ ನಾವು ಆರೋಗ್ಯವಾಗಿರಬೇಕು, ಉಲ್ಲಾಸದಿಂದ ಎಲ್ಲ ಕೆಲಸನೂ ಮಾಡಬೇಕು ಅಂದರೆ ದೇವಸ್ಥಾನ, ಪೂಜೆ, ಭಜನೆ ಇದನ್ನು ಮಾಡಬೇಕಾಗತ್ತೆ. ನಾವು ದಿನವಿಡೀ ಕೆಲಸ ಕೆಲಸ ಅಂತ ಇದ್ದರೆ ನಮಗೆ ಆರೋಗ್ಯ ಸಮಸ್ಯೆ ಸಹಿತ ಜಾಸ್ತಿ ಬರುತ್ತೆ. ಆದ್ದರಿಂದ ನೀವು ಎಷ್ಟೇ ಕೆಲಸನ ಮಾಡಿ, ಆದರೆ ನಮ್ಮ ಕೆಲವು ಟೈಮನ್ನು ಪೂಜೆ, ಭಜನೆ ಹಾಗೂ ಧ್ಯಾನದ ಕಡೆ ಕೊಡಲೇಬೇಕಾಗತ್ತೆ. ಆಗ ನಾವು ಇಪ್ಪತ್ನಾಲ್ಕು ಗಂಟೆನೂ ಎನರ್ಜಿಯಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ನಾನು ನೋಡಿ ಮನೇಲಿ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ. ನಿಮ್ಗೆ ಏನಾದರೂ ಧನುರ್ಮಾಸ ಪೂಜೆನ ಮಾಡಬೇಕು ಅಂತ ಅನಿಸಿದರೆ, ನನ್ನ ಹತ್ರ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟಿಗೆ ಇನ್ನೊಂದು ವಿಡಿಯೋದಲ್ಲಿ ರಿಪ್ಲೈ ಮಾಡ್ತೀನಿ. ನಾವು ಈ ತಿಂಗಳು ಪೂರ್ತಿ ಧನುರ್ಮಾಸ ಪೂಜೆಗೆ ಹೋಗ್ತೀನಿ. ನಿಮಗೆ ಯಾವ ರೀತಿ ಧನುರ್ಮಾಸ ಪೂಜೆಯ ಬಗ್ಗೆ ವಿವರಣೆ ಬೇಕು ಅನ್ನೋದನ್ನು ಹೇಳ್ತೀನಿ. ನಾನು ಮನೇಲಿ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.